ಆಲ್ರೆಡಿ ಇವಾಗಲೇ ತಹಸೀಲ್ದಾರ್ ಮೂಲಕ ತಹಸೀಲ್ದಾರ್ ಮೂಲಕ ಬಂದು ನಾವು ಕಳಿಸಿದ್ದೀವಿ ಆದರೆ ಇನ್ನೊಂದು ಅಜ್ಜಿ ಇವ್ರ ಕಡೆ ಇದ್ವಿ ಜಿಲ್ಲಾ ಜ ಜಂಟಿ ನಿರ್ದೇಶಕ ಕಚೇರಿಯಲ್ಲಿ ಜಿಲ್ಲಾ ಇವ್ರೇನೈತಿ ಅದು ಇಲ್ಲಿಟ್ಟು ಚರ್ಚೆ ಆಗಲಿ ಅಂತ ಒತ್ತಾಡಂತ ಒತ್ತಾಡೋ ಪ್ರಕಾರ ಕೊಪ್ಪಳ ಜಿಲ್ಲೆಯಾದ್ಯಂತ ರೈತರು ಸಾವಿರಾರು ಹೆಕ್ಟೇರ್ ಪ್ರದೇಶದಲ್ಲಿ ಹೆಸರು ಬೆಳೆಯನ್ನ ಬೆಳೆದಿದ್ದು ಅಳಿದುಳಿದ ಹೆಸರು ಬೆಳೆಗೆ ಹತ್ತು ಸಾವಿರ ರೂಪಾಯಿಯಂತೆ ಹೆಸರು ಕಾಳಿಗೆ ಬೆಂಬಲ ಬೆಲೆ ಘೋಷಣೆ ಮಾಡುವಂತೆ ಎರಡನೇ ಬಾರಿ ಒತ್ತಾಯಿಸಿದ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ್ ಇವರು ಖಂಡಿಸಿ ಕೊಪ್ಪಳ ಅಪರ ಜಿಲ್ಲಾಧಿಕಾರಿ ಸಿದ್ದರಾಮೇಶ್ವರ ಹಾಗೂ ಜಂಟಿ ನಿರ್ದೇಶಕ ಅಧಿಕಾರಿಗಳಾದ ರುದ್ರೇಶಪ್ಪ ಇವರ ಮೂಲಕ ಸಿಎಂ ಸಿದ್ದರಾಮಯ್ಯನವರಿಗೆ ಈ ಮನವಿ ಪತ್ರವನ್ನು ಸಲ್ಲಿಸಲಾಯಿತು ಈ ಮನವಿ ಪತ್ರ ಸ್ವೀಕರಿಸಿದ ಅಪರ ಜಿಲ್ಲಾಧಿಕಾರಿಗಳು ಹಾಗೂ ಜಂಟಿ ನಿರ್ದೇಶಕರಾದ ರುದ್ರೇಶಪ್ಪನವರು ಮಾತನಾಡಿ ನಿಮ್ಮ ಮನವಿ ಪತ್ರವನ್ನು ಈಗಾಗಲೇ ಸಿಎಂ ಸಿದ್ದರಾಮಯ್ಯನವರಿಗೆ ಹೆಸರು ಬೆಂಬಲ ಬೆಲೆಯಲ್ಲಿ ಖರೀದಿಸಲು ರಾಜ್ಯ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಕಳಿಸಿಕೊಡಲಾಗಿದೆ ಎಂದು ಮಾತನಾಡಿದರು ಈ ವೇಳೆಯಲ್ಲಿ ಜಿಲ್ಲೆಯ ರೈತರಿಗೆ ಹೆಸರು ಬೆಂಬಲ ಬೆಲೆ ಇನ್ನೊಂದು ವಾರದ ಒಳಗೆ ಖರೀದಿ ಕೇಂದ್ರ ಪ್ರಾರಂಭವಾಗಲಿದೆ ಜಿಲ್ಲೆಯ ರೈತರು ಹೆಸರು ಬೆಂಬಲ ಬೆಲೆಯಲ್ಲಿ ಒಳ್ಳೆಯ ಹೆಸರು ಕಾಳನ್ನು ಕಳಿಸಿಕೊಡಬೇಕೆಂದು ಹೇಳಿದರು ಪ್ರತಿಯೊಂದು ಕ್ವಿಂಟಲ್ಗೆ ಎಂಟು ಸಾವಿರದ ಒಂದು ನೂರು ಅಂತೆ ಬೆಂಬಲ ಬೆಲೆಯಲ್ಲಿ ಖರೀದಿಸಲಾಗುತ್ತದೆ ಎಂದು ಜಂಟಿ ನಿರ್ದೇಶಕ ಅಧಿಕಾರಿಗಳಾದ ರುದ್ರೇಶಪ್ಪ ಇವರು ಮಾತನಾಡಿ ತಿಳಿಸಿದರು ಹೌದು ರೈತರ ಹೆಸರು ಇರುವಾಗಲೇ ಬೆಂಬಲ ಬೆಲೆ ಖರೀದಿ ಕೇಂದ್ರ ಶೀಘ್ರದಲ್ಲಿಯೇ ಆರಂಭ ಮಾಡಿದರೆ ಸಾಲ ಸೋಲ ಮಾಡಿ ಹೆಸರು ಬಿತ್ತನೆ ಮಾಡಿದ ರೈತರಿಗೆ ಅನುಕೂಲ ಆಗುತ್ತದೆ ಬೆಂಬಲ ಬೆಲೆ ವಿಳಂಬವಾದರೆ ಜಿಲ್ಲೆಯ ರೈತರು ಹೆಸರು ಕಾಳನ್ನು ಖಾಸಗಿ ಮಾರುಕಟ್ಟೆಗೆ ಹೋದ ಮೇಲೆ ಬೆಂಬಲ ಬೆಲೆ ಖರೀದಿ ಕೇಂದ್ರ ಪ್ರಾರಂಭ ಮಾಡಿದರೆ ರೈತರಿಗೆ ಏನೂ ಪ್ರಯೋಜನ ಆಗುವುದಿಲ್ಲ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಅಂದಪ್ಪ ಕೋಳೂರ್ ಇವರು ಮಾತನಾಡಿ ಮನವಿಯನ್ನ ಸಲ್ಲಿಸಿದರು ಈ ಸಂದರ್ಭದಲ್ಲಿ ಶಶಿಧರ್ ಮಾದಿನೂರ್ ಇತರರು ಉಪಸ್ಥಿತರಿದ್ದರು ನಾವು ಖರೀದಿ ಕೇಂದ್ರ ಜಲ್ದಿ ಚಾಲು ಮಾಡಿದ್ರೆ ರೈತರು ಉಳ್ಕಂತೀವಿ ಇಲ್ಲಿಲ್ಲ ಅಂದ್ರ ಕಾಶಿ ಕೇಂದ್ರಕ್ಕೆ ಹಾಕ್ತಾರ ರೇಟ್ ಎಲ್ಲ ಪಾರ್ಟಿ ಮುಗಕ್ಕೆ ತೊಗೊಂತರ ಅವರು ಈಗ ರೈತರೇ ಆಗಿ ಜಲ್ದಿ ನೀವು ಶೀಘ್ರದಲ್ಲಿ ಖರೀದಿ ಕೇಂದ್ರ ಚಾಲೂ ಮಾಡಬೇಕು ಇಷ್ಟ ಮನವಿ ನಮ್ದು ಕೊಪ್ಪಳ ಜಿಲ್ಲೆಯಲ್ಲಿ ಪೂರ್ವ ಮುಂಗಾರದಲ್ಲಿ ಸುಮಾರು ಹದಿನೆಂಟು ಸಾವಿರ ಹೆಕ್ಟರ್ ಪ್ರದೇಶದಲ್ಲಿ ನಮ್ಮಲ್ಲಿ ಹೆಸರು ಬೆಳೆ ಬಂದಿದೆ ವಿಶೇಷವಾಗಿ ಯಲ್ಬುರ್ಗ ಕುಕನೂರು ಭಾಗದಲ್ಲಿ ಮತ್ತೆ ಕೊಪ್ಪಳದಲ್ಲಿ ಅಳವಂಡಿ ಭಾಗದಲ್ಲಿ ಈಗ ಹೆಸರು ಬೆಳೆದಾರೆ ಈಗ ನಾವು ಈಗ ಕಳೆದ ತಿಂಗಳು ಮನೆ ಜಿಲ್ಲಾಧಿಕಾರಿ ಅಧ್ಯಕ್ಷತೆಯಲ್ಲಿ ಸಭೆ ಮಾಡಿ ಈಗ ಮಿನಿಮಮ್ ಸಪೋರ್ಟ್ ಪ್ರೈಸ್ ಎಮ್ ಎಸ್ ಪಿ ಬೆಂಬಲ ಬೆಲೆ ಯೋಜನೆಯಲ್ಲಿ ಖರೀದಿ ಮಾಡಲಿಕ್ಕೆ ಈಗ ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಲಾಗಿದೆ ಎಂಟು ಸಾವಿರದ ಒಂದು ನೂರು ರೂಪಾಯಿ ಪರ್ ಕ್ವಿಂಟಲ್ಗೆ ಸರ್ಕಾರ ಬೆಂಬಲ ಬೆಲೆ ನಿಗದಿ ಮಾಡಿದೆ ಇನ್ನೂ ಒಂದು ವಾರದಿಂದ ಹತ್ತು ದಿವಸದಲ್ಲಿ ನಾವು ಬೆಂಬಲ ಬೆಲೆ ಖರೀದಿ ಕೇಂದ್ರಗಳನ್ನು ಸ್ಥಾಪನೆ ಮಾಡ್ತೀವಿ ಮಾರ್ಕೆಟಿಂಗ್ ಫೆಡರೇಷನ್ ಮೂಲಕ ನಾನು ರೈತ ಬಾಂಧವರಿಗೆ ವಿನಂತಿ ಮಾಡ್ತೀನಿ ಮಿಷನ್ ಹಾರ್ವೆಸ್ಟ್ ಮಾಡಿದ್ರು ಸಹ ಸ್ವಲ್ಪ ನೀಟಾಗಿ ಅಂದರೆ ಮಾಯ್ಚರು ಹನ್ನೆರಡು ಪರ್ಸೆಂಟ್ ಅವರು ಅಂದರೆ ಅದಕ್ಕೋಸ್ಕರ ಕ್ಲೀನಾಗಿ ಒಣಗಿಸಿ ಸ್ವಲ್ಪ ಇಟ್ಕೊಂಡ್ರೆ ಅದು ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡಿ ಆಮೇಲೆ ಬೆಳೆ ಸಮೀಕ್ಷೆ ಕಡ್ಡಾಯ ಅದಕ್ಕೆ ಬೆಳೆ ಸಮೀಕ್ಷೆ ಯಾರು ಮಾಡಿದಾರೆ ಅವ್ರಿಗೆ ಮಾತ್ರ ಖರೀದಿ ಮಾಡೋಕ್ಕೆ ಅವಕಾಶ ಇದೆ ಅದಕ್ಕೆ ಈಗಾಗಲೇ ಬೆಳೆ ಸಮೀಕ್ಷೆ ಮಾಡಿದ್ವಿ ಅದು ಸರಿ ತಾವು ಏನ ಪರಿಚಯ ಮಾಡ್ಕೊಂಡು ಬೆಳೆ ಸಮೀಕ್ಷೆ ಆಗಿಲ್ಲ ಅಂದ್ರೆ ಇನ್ನೂ ಎರಡಷ್ಟು ಟೈಮ್ ಇದೆ ಬೆಳೆ ಸಮೀಕ್ಷೆ ಮಾಡ್ಕೊಂಡು ಮಾಡಿದ್ರೆ ಅದನ್ನ ಖರೀದಿ ಕೇಂದ್ರ ಸ್ಥಾಪನೆ ಮಾಡಿ ಖರೀದಿ ಮಾಡ್ಲಿಕ್ಕೆ ಈಗಾಗಲೇ ಜಿಲ್ಲಾಡಳಿತ ಕ್ರಮ ಕೈಗೊಂಡಿದೆ ಪ್ರಸ್ತಾನ ಕಳಿಸಿದ್ವಿ ಪ್ರಸ್ತಾನ ಕಳಿಸಿ ಅದನ್ನ ಈ ಒಂದು ವಾರದಲ್ಲಿ ಬರುತ್ತೆ ಬಂದ ತಕ್ಷಣ ನಾವು ಮಾರ್ಕೆಟಿಂಗ್ ಫೆಡರೇಷನ್ ಇಲ್ಲ ಅದಕ್ಕೆ ಆ ರೈತರು ಮಾರ್ಕೆಟಿಂಗ್ ಕಳಿಸೋದು ಬೇಡ ಜಾಸ್ತಿ ರೇಟ್ ಸಿಕ್ಕರೆ ಕಳಿಸ್ಲಿ ಈಗ ಕೇಂದ್ರ ಸರ್ಕಾರ ನಮ್ಮದೇನು ಮಾರ್ಗಸೂಚಿ ಇದೆ ಈಗ ಶೇಕಡ ಇಪ್ಪತ್ತೈದರ ಹತ್ರ ಸರ್ಕಾರ ಖರೀದಿ ಮಾಡ್ಬೇಕಂತಿದೆ ಬಟ್ ಉಳಿದಿದ್ದನ್ನು ಖರೀದಿ ಮಾಡಬಾರ್ದು ಅಂತಿಲ್ಲ ಒಂದು ಉದ್ದೇಶ ಏನಪ್ಪ ನಾವು ಸರ್ಕಾರ ಖರೀದಿ ಮಾಡಿದ್ರೆ ಮಾರ್ಕೆಟ್ ರೇಟ್ ಆಟೋಮೆಟಿಕ್ ಜಾಸ್ತಿ ಆಗುತ್ತೆ ಅದು ಮೇನ್ ಉದ್ದೇಶ ಅಲ್ಲಿ ಜಾಸ್ತಿ ಆದ್ರೆ ಕೊಡೋದೇನು ತಪ್ಪೇನಿಲ್ಲ ನಾವು ಅಲ್ಲಿ ಕೊಡಬಾರ್ದು ಅಂತ ಹೇಳ್ತೀರ ಬಟ್ ಇಲ್ಲಿ ಕೊಡಿ ಅಲ್ಲೂ ಕೊಡಿ ಬಟ್ ಈ ನಮ್ಮ ರೈತರು ಖರೀದಿ ಕೇಂದ್ರ ಅಂತೂ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ ಇಲ್ಲೇ ಕೊಡೋದು ಒಳ್ಳೇದು ಆಗುತ್ತೆ ಆಗುತ್ತೆ चाणक्य एक्सप्रेस न्यूज़ ब्यूरोकनूरू